ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ವೀರಶೈವ ಜನಾಂಗ ಸಂಘ ಕೇಂದ್ರ ಗಿರಿಯಾಪುರ.
ಹಾಗೆ ರೇಣುಸಿದ್ದಪ್ಪನವರು, ಅಧ್ಯಕ್ಷರು ಶ್ರೀ ಹೇಮರೆಡ್ಡಿ
ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಯುವಕರು ಒಂದು ಸಂಘವನ್ನ ಕಟ್ಕೋಬೇಕು ಅಂತೇಳಿ ಉತ್ಸಾಹಕತೆಯಿಂದ.
ತಮ್ಮ
ತರೀಕೆರೆ ಮತ್ತು ಅಜ್ಜಂಪುರದ ಯುವಕರೆಲ್ಲ ಸೇರಿ ಒಂದು ಹಳ್ಳಿ ಸಂಘ.
ಮಲ್ಲಮ್ಮನ ಫೋಟೋಕ್ಕೆ ಪುಷ್ಪಾರ್ಚನೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ನಡ್ರಿ ನಡ್ರಿ ಅಣ್ಣ.
ಧನ್ಯವಾದಗಳು. ವಿಘ್ನಗಳನ್ನ ನೆನೆದು ವಿಘ್ನ ನಿವಾರಕ ಆಗಲಿ ಅಂತೇಳಿ ನಮ್ಮ ಸಂಘಕ್ಕೆ ಪ್ರಾರ್ಥನೆ ನಡೆಸಿಕೊಟ್ಟಂತಹ ಕಾಂತರಾಜನವರಿಗೆ ಧನ್ಯವಾದಗಳು. ಈಗ ಅತಿಥಿಗಳಲ್ಲಿ ನಮ್ಮ ಹೇಮರೆಡ್ಡಿ ಮಲ್ಲಮ್ಮನ ಫೋಟೋಕ್ಕೆ ಪುಷ್ಪಾರ್ಚನೆ ಮಾಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಪ್ರಾರ್ಥನೆ ಮಾಡಿ ತಮ್ಮ ಆಸೀನರಾಗಬೇಕಾಗಿ ಪುಷ್ಪಾರ್ಚನೆ ನಡೆಸಿ.
ನಾನು ರಾಜಪ್ಪ ಅಂತ ಹೇಳಿ, ಸರ್ಕಾರದ ಅಧೀನ ಕಾರ್ಯದರ್ಶಿ ನಿವೃತ್ತ. ನಾವೀಗ ಇವತ್ತಿನ ದಿವಸ ನಮ್ಮ ಬಂಧು ಬಳಗದಿಂದ ನಮ್ಮ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನ ಸಂಘದ ವತಿಯಿಂದ ಈಗ ತರೀಕೆರೆ ಮತ್ತು ಅಜ್ಜಂಪುರದ ಯುವಕರೆಲ್ಲ ಸೇರಿ ಒಂದು ಹಳ್ಳಿ ಸಂಘ ಅಂತ ಮಾಡ್ಕೊಂಡು, ಇದು ರಾಜ್ಯವ್ಯಾಪ್ತಿ ಅಥವಾ ನಮ್ಮ 9 13 ಹಳ್ಳಿ ಇದರಲ್ಲಿ ಒಂದು ಸಂಘಟನೆ ಮಾಡಬೇಕು ಅಂತ ಅಜ್ಜಂಪುರದ ಕೇಂದ್ರ ಸಂಘದಲ್ಲಿ ಇವತ್ತು ಒಂದು ಸಭೆ ಕರೆದು ಉತ್ತಮ ರೀತಿಯಲ್ಲಿ ಒಂದು ಸಭೆಯನ್ನು ಏರ್ಪಡಿಸಿ ಎಲ್ಲರೂ ಸಂಘಟಿತರಾಗಬೇಕು. ನಮ್ಮ ಹೇಮರೆಡ್ಡಿ ಮಲ್ಲಮ್ಮನ ಜನಾಂಗದ ಸಂಘ ಮೈನಾರಿಟಿ ಆಗಿದ್ರು ಸಹ ನಮ್ಮ ಕೆಲವು ರಾಜಕೀಯ ವ್ಯಕ್ತಿಗಳು ಅಥವಾ ಇದ್ರ ಬಗ್ಗೆ ಹೆಚ್ಚಿಗೆ ಆಸಕ್ತಿ ವಹಿಸ್ತಾ ಇಲ್ಲ. ಇವರು ನಮ್ಮ ಸಂಘಟನೆ ನಾವು ತೋರಿಸ್ಬೇಕು ಅಂತ ಹೇಳಿ ಇವತ್ತು ಯುವಕರೆಲ್ಲ ಒಂದು ಕಾರ್ಯವನ್ನು ಅಭಿವೃದ್ಧಿ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಮ್ಮೆಲ್ಲರ ಸಹಕಾರ ಇದೆ. ಇದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು. ಎಲ್ಲ ನಮ್ಮಲ್ಲಿ ಸ್ಕ್ಯಾಟರ್ ಆಗಿದ್ದಾರೆ. ಅಂದ್ರೆ ಹೇಮರೆಡ್ಡಿ ಸಂಘದ ಜನ ನಾವೆಲ್ಲ ಹೈದರಾಬಾದ್ ಈ ಕಡೆಯಿಂದ ಬಂದು ಇಲ್ಲಿ ನೆಲೆಸಿದೀವಿ. ನಮ್ಮ ಜನಾಂಗ ಬೇರೆ ಕಡೆ, ಈ ಕಡೆ ಬೆಂಗಳೂರು, ಮೈಸೂರು, ಧಾರವಾಡ, ಚಿತ್ರದುರ್ಗ ಈ ತರ ಎಲ್ಲ ಸ್ಕ್ಯಾಟರ್ ಆಗಿದ್ದಾರೆ. ಅವರೆಲ್ಲ ಯುವಕರೆಲ್ಲ ಸೇರಿ ಒಂದು ಯುನಿಟಿ, ಒಂದು ಸಂಘ, ಒಂದು ಇದನ್ನು ಮಾಡಬೇಕು ಅಂತ ಹೇಳಿ ಇವತ್ತು ಒಂದು ಅಜ್ಜಂಪುರದ ಕೇಂದ್ರ ಸ್ಥಳದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಉತ್ತಮ ರೀತಿಯಲ್ಲಿ ಮುಂದುವರಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ ಅಂತ ಹೇಳಿ ನಾನೊಂದೆರಡು ಮಾತು ಮುಗಿಸ್ತೇನೆ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಪರಿಚಯ ಮಾಡ್ಕೊಡಿ.
HC Revana Siddappa, ಅಧ್ಯಕ್ಷರು, ಬಡಗನಾಡು ಹೇಮರೆಡ್ಡಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ವೀರಶೈವ ಜನಾಂಗ ಸಂಘ ಕೇಂದ್ರ, ಗಿರಿಯಾಪುರ, ಚಿಕ್ಕಮಗಳೂರು ಜಿಲ್ಲೆ. ನಾನು ಈ ಬಡಗನಾಡು ಹೇಮರೆಡ್ಡಿ ವೀರಶೈವ ಜನಾಂಗ ಸಂಘದ ಯುವ ಮುಖಂಡರುಗಳು, ಯುವ ಜನಾಂಗ ಸೇರಿ ಯುವ ವೇದಿಕೆಯನ್ನು ರಚನೆ ಮಾಡಬೇಕು ಅಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ನಮ್ಮ ಕೇಂದ್ರ ಸಂಘದ ಅನುಮತಿಯನ್ನು ಪಡೆಯಲಿಕ್ಕೆ ಮನವಿಯನ್ನು ಸಲ್ಲಿಸಿದ್ರು. ಅದಕ್ಕೆ ಕೇಂದ್ರ ಸಂಘ ಯುವಕರ ಯುವ ವೇದಿಕೆಯನ್ನು ರಚನೆ ಮಾಡಲಿಕ್ಕೆ ಅನುಮತಿಯನ್ನು ಕೊಡ್ತಾ, ಈ ಯುವ ವೇದಿಕೆ ನಮ್ಮಲ್ಲಿ ಏನು ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅತಿ ಹಿಂದುಳಿದಿರ್ತಕ್ಕಂಥ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಸಹಕಾರವನ್ನು ನೀಡತಕ್ಕಂಥ ದೃಷ್ಟಿಯಿಂದ ಮತ್ತು ಆರೋಗ್ಯದಲ್ಲಿ ತುರ್ತು ಚಿಕಿತ್ಸೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಂತಹ ಸಮಾಜ ಬಂಧುಗಳಿಗೆ ಸಹಕಾರವನ್ನು ನೀಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಯುವ ವೇದಿಕೆಯನ್ನು ರಚನೆ ಮಾಡಲಿಕ್ಕೆ ನಾವು ಈಗಾಗಲೇ ಅನುಮತಿ ನೀಡಿರೋದ್ರಿಂದ ಆ ಯುವ ಮುಖಂಡರು ನಮ್ಮ ಬರ್ರಿ ರಾಜ, ಆ ಯುವ ಮುಖಂಡರುಗಳು ಈ ರೀತಿಯಾಗಿ ಧಾರ್ಮಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕವಾಗಿ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಮಾಡುವಂಥ ದೃಷ್ಟಿಯಿಂದ ಈ ಯುವ ವೇದಿಕೆಯನ್ನ ರಚನೆ ಮಾಡಿಕೊಂಡಿದ್ದಾರೆ. ಅವರು ಉತ್ತಮವಾಗಿ ಕೆಲಸ ನಿರ್ವಹಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಪರಿಚಯ ಮಾಡ್ಕೊಡಿ.
ಸಿದ್ದೇಗೌಡರು ಅಂತೇಳಿ, ನಂದು ಇಲ್ಲೇ ಪಕ್ಕದ ಗ್ರಾಮ ಚೆನ್ನಾಪುರ ನನ್ನೂರು. ನಾನು ನಮ್ಮ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಸಮಾಜದಲ್ಲಿ ಜಿಲ್ಲಾ ಸಂಘದ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಉದ್ದೇಶ ಏನಪ್ಪಾ ಅಂತಂದ್ರೆ, ಇವತ್ತು ನಮ್ಮ ಯುವ ಬಳಗ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಯುವಕರು ಒಂದು ಸಂಘವನ್ನ ಕಟ್ಕೋಬೇಕು ಅಂತೇಳಿ ಉತ್ಸಾಹಕತೆಯಿಂದ ಮುಂದೆ ಬಂದ್ರು. ಮುಂದೆ ಬಂದಂತ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಸಮಾಜದ ಎಲ್ಲ ಹಿರಿಯರು ಸೇರಿ ಒಮ್ಮತದ ಅಭಿಪ್ರಾಯವನ್ನು ತೆಗೆದುಕೊಂಡು ಅವರಿಗೆ ಸಹಮತ ನೀಡಿ ಅವರಿಗೆ ಸಹಕಾರವನ್ನು ನೀಡುತ್ತೇವೆ ಅಂತ ಹೇಳಿದ್ದೇವೆ. ಅದೇ ರೀತಿ ಸ್ವತಂತ್ರ ಪೂರ್ವವಾಗಿ ಸಂಘ ರಚನೆ ಆಗಿದ್ದು, ಇಡೀ ರಾಜ್ಯದಲ್ಲಿ ಪ್ರಪ್ರಥಮ ಸಂಘ ಅಂತಂದ್ರೆ ಅದು ಹೇಮರೆಡ್ಡಿ ಮಲ್ಲಮ್ಮ ಸಂಘ ಕೇಂದ್ರ ಗಿರಿಯಾಪುರ ಅಂತ ಸ್ವತಂತ್ರ ಪೂರ್ವವಾಗಿ. ಅದನ್ನ ಕಂಡಂತ ನಮ್ಮ ಸನ್ಮಾನ್ಯ ಮಾಜಿ ಪ್ರಧಾನಿಗಳು HD ದೇವೇಗೌಡರು ಸಹ ಆಶ್ಚರ್ಯಗತ, ಸ್ವತಂತ್ರ ಪೂರ್ವವಾಗಿ ಈ ಸಂಘಟನೆ ನಿಮ್ಮಲ್ಲಿ ಈ ಶಕ್ತಿ ಇದೆ ಅಂತಂದ್ರೆ ಹೇಮರೆಡ್ಡಿ ಮಲ್ಲಮ್ಮ ಜನಾಂಗದವರಿಗೆ ಆಶ್ಚರ್ಯಪಟ್ರು ಅಂತ ಆ ಬೈಲವನ್ನ ಬರ್ದಂತರು ಅಂದು ನಿಕಟ ಅಧ್ಯಕ್ಷರಾದಂತ ದಿವಂಗತ ನಾಗಪ್ಪನವರು, CA ನಾಗಪ್ಪನವರು ಚೆನ್ನಾಪುರ ಅವರು ಇದನ್ನ ಎಲ್ಲರನ್ನ ನಮ್ಮ ಒಂಬತ್ತಳ್ಳಿ ಅಂತ ಏನಿತ್ತು ಅವಾಗ ಒಟ್ಟುಗೂಡಿಸ್ಕೊಂಡು ಸಂಘನ ರಚನೆ ಮಾಡಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನವರ ದೇವಾಲಯನ ನಿರ್ಮಾಣ ಮಾಡಲು ಸಮಾಜದ ಎಲ್ಲ ಬಂಧುಗಳ ಹಿತೈಷಿಗಳನ್ನ ಒಟ್ಟುಗೂಡಿಸ್ಕೊಂಡು ನಿರ್ಮಾಣ ಮಾಡಿ ಅಲ್ಲಿಂದ ಇಲ್ಲಿಯವರೆಗೆ ಪ್ರಸ್ತುತ ಅಧ್ಯಕ್ಷರವರೆಗೆ ಸಮಾಜನ ಸದೃಢವಾದ ಸಂಘಟನೆ ಮಾಡ್ಕಂತ, ಹಾಗೆ Ajjampura ದಲ್ಲಿ ನಾವು ಒಂದು ನಮ್ಮ ಸಮಾಜದವರಿಗೆ ಮತ್ತೆ ಅನ್ಯ ಎಲ್ಲ ಸಮಾಜವನ್ನು ಒಗ್ಗೂಡಿಕ ಅಪ್ಪಿ ತಬ್ಬಿಕೊಳ್ಳುವಂತ ಸಮಾಜ ಅದೇನಾದ್ರು ಇದ್ರೆ ಅದು ಹೇಮರೆಡ್ಡಿ ಮಲ್ಲಮ್ಮ ಸಮಾಜ ಅಂತ ನಾನಾದ್ರೂ ಭಾವಿಸ್ಕೊಂಡು ಹೇಮರೆಡ್ಡಿ ಮಲ್ಲಮ್ಮ ಸೌಹಾರ್ದ ಸಹಕಾರ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಿದೀವಿ. ಕೇವಲ ಒಂದು ವರ್ಷ ತುಂಬೋದ್ರಲ್ಲಿ 15 ಕೋಟಿ ಡಿಪಾಸಿಟ್ ಅನ್ನ ಇದನ್ನ ಮಾಡ್ಕೊಂಡು 42 ಕೋಟಿ ರೂಪಾಯಿನ ಟ್ರಾನ್ಸಾಕ್ಷನ್ ಮಾಡಿದೀವಿ. ನಿವ್ವಳವಾಗಿ ಈ ಆರ್ಥಿಕ ವರ್ಷದಲ್ಲಿ 40 ಲಕ್ಷದ ಲಾಭನ ಗಳಿಸಿದಂತ ದಾಪುಗಾಲ ಇಡ್ತಾ ಇದೆ. ಯಾಕೆಂದ್ರೆ ಸಮಾಜದ ಪ್ರತಿಯೊಬ್ಬರು ಚಿಂತಕರಾಗಿ ಸಮಾಜದ ಪರವಾಗಿ ಯೋಚನೆ ಮಾಡೋ ಜನ ಇರೋದಕ್ಕೆ, ಹಾಗೆ ನಮ್ಮ ಎಲ್ಲ ಮುತ್ಸಜ್ಜಿಗಳು, ಹಿರಿಯ ನೌಕರರು ಅದನ್ನ ನಿವೃತ್ತಿ ಆದ ತಕ್ಷಣ ನಮ್ಮಲ್ಲಿ ಈ ಸಮಾಜಕ್ಕೆ ನಮ್ದು ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ಉತ್ಸಾಹಕತೆಯಿಂದ ಬಂದಾಗ ನಾವು ಅವ್ರನ್ನ ನೋಡಿ ಕಲಿಯುವಂಥದ್ದು ತುಂಬಾ ಇರುತ್ತೆ ಅಂತ ನನ್ನ ಭಾವನೆ. ಮುಂದೆ ಈ ಯುವಕರು ಒಳ್ಳೆ ಸಂಘಟನೆ ಮಾಡ್ಕೊಂಡು ಸೆಕೆಂಡ್ ಲೈನ್ ಲೀಡರ್ ಆಗಿ ಬೆಳೆದು ನಮ್ಮ ಸಮಾಜನ ಮುನ್ನಡೆಸ್ಕೊಂಡು ಹೋಗ್ಲಿ ಅಂತ ಆಶಯಿಸುತ್ತಾ ನನ್ನ ಮಾತನ್ನ ಮುಗಿಸಿದ್ದೇನೆ.
ರಾಜಪ್ಪನವರು.